14ನೇ ಶತಮಾನದ ಕಥೆ. ಕಾಲಚಕ್ರದ ಹೊಡೆತಕ್ಕೆ ಸಿಕ್ಕಿ ದಕ್ಷಿಣ ಭಾರತದಲ್ಲಿ ಶತಮಾನಗಳ ಕಾಲ ಮೆರೆದ ಮಹಾನ್ ಸಾಮ್ರಾಜ್ಯಗಳು ಒಂದೊಂದಾಗಿ ಧೂಳಿನಲ್ಲಿ ಬೆರೆಯುತ್ತಿದ್ದ ಒಂದು ಕರಾಳ ಯುಗದ ಆರಂಭ. ಎಲ್ಲೆಲ್ಲೂ ಅನಿಶ್ಚಿತತೆ ಮತ್ತು ಭಯದ ವಾತಾವರಣ ಆವರಿಸಿತ್ತು. ದಕ್ಷಿಣದ ಹೆಮ್ಮೆಯ ಪ್ರತೀಕವಾಗಿದ್ದ ಹೊಯ್ಸಳರ ಕಲೆಯ ವೈಭವ ಮಣ್ಣಾಗಿತ್ತು. ವಾರಂಗಲ್ಲಿನ ಕಾಕತೀಯರ ಅದಮ್ಯ ಶಕ್ತಿ ಮುರಿದು ಬಿದ್ದಿತ್ತು. ಮಧುರೈನ ಪಾಂಡ್ಯರ ಅಪಾರ ಸಂಪತ್ತು ದೋಚಲ್ಪಟ್ಟು ಇಡೀ ನಾಡು ತನ್ನ ಅಸ್ಮಿತೆಯನ್ನೇ ಕಳೆದುಕೊಂಡಂತೆ ಭಾಸವಾಗುತ್ತಿತ್ತು. ದೆಹಲಿ ಸುಲ್ತಾನರ ಪಡೆಗಳು ಬಿರುಗಾಳಿಯಂತೆ ನುಗ್ಗಿ ದೇವಾಲಯಗಳನ್ನು ಕೆಡವಿ ಸಂಸ್ಕೃತಿಯ ಬೇರುಗಳನ್ನೇ ಅಲುಗಾಡಿಸುತ್ತಿದ್ದವು. ಅವರ ಗುರಿ ಕೇವಲ ರಾಜ್ಯಗಳನ್ನು ಗೆಲ್ಲುವುದಾಗಿರಲಿಲ್ಲ, ಬದಲಿಗೆ ದಕ್ಷಿಣದ ಆತ್ಮವಿಶ್ವಾಸವನ್ನೇ ಮುರಿಯುವುದಾಗಿತ್ತು.
ಈ ರಾಜಕೀಯ ಅರಾಜಕತೆ ಮತ್ತು ಸಾಂಸ್ಕೃತಿಕ ಅವನತಿಯ ನಡುವೆ ಈ ನಾಡಿನ ಭವಿಷ್ಯವೇನು ಎಂಬ ಪ್ರಶ್ನೆ ಪ್ರತಿಯೊಬ್ಬರ ಮನಸ್ಸಲ್ಲೂ ಮೂಡಿತ್ತು. ಧರ್ಮ, ಪರಂಪರೆ ಮತ್ತು ಭವಿಷ್ಯ ಎಲ್ಲವೂ ಅಂಧಕಾರದಲ್ಲಿ ಮುಳುಗಿದಂತೆ ತೋರುತ್ತಿತ್ತು. ಇದೇ ಸಮಯದಲ್ಲಿ ಸಂಗಮ ವಂಶದ ಇಬ್ಬರು ಸಹೋದರರು ಹಕ್ಕ ಮತ್ತು ಬುಕ್ಕ ಇತಿಹಾಸದ ಪುಟಗಳಲ್ಲಿ ತಮ್ಮ ಹೆಸರನ್ನು ಬರೆಯಲು ಸಿದ್ಧರಾಗುತ್ತಿದ್ದರು. ಅವರು ಕೇವಲ ಯೋಧರಾಗಿರಲಿಲ್ಲ, ಅವರು ಈ ನಾಡಿನ ಭವಿಷ್ಯದ ಕನಸನ್ನು ತಮ್ಮ ಕಣ್ಣುಗಳಲ್ಲಿ ಹೊತ್ತಿದ್ದರು. ಅವರು ವಾರಂಗಲ್ಲಿನ ಕಾಕತೀಯರ ಸೈನ್ಯದಲ್ಲಿ ನಿಷ್ಠಾವಂತ ದಂಡನಾಯಕರಾಗಿದ್ದರು. ತಮ್ಮ ಪರಾಕ್ರಮ ಮತ್ತು ಚಾಣಾಕ್ಷತನದಿಂದ ಹೆಸರುವಾಸಿಯಾಗಿದ್ದ ಈ ಸಹೋದರರು ತಮ್ಮ ರಾಜನಿಗಾಗಿ ಪ್ರಾಣ ಕೊಡಲು ಸಿದ್ಧರಿದ್ದರು. ಆದರೆ ವಿಧಿಯಾಟವೇ ಬೇರೆಯಾಗಿತ್ತು. ಕ್ರಿಶಗ 1323ರಲ್ಲಿ ಮಹಮ್ಮದ್ ಬಿನ್ ತುಘಲಕ್ನ ಬೃಹತ್ ಸೈನ್ಯ ವಾರಂಗಲ್ ಕೋಟೆಯನ್ನು ಮುತ್ತಿಗೆ ಹಾಕಿ ಇತಿಹಾಸದ ದಿಕ್ಕನ್ನೇ ಬದಲಿಸಿತು. ಆ ಮಹಾಯುದ್ಧದಲ್ಲಿ ಕಾಕತೀಯರ ಪ್ರಭೆಯ ಸೂರ್ಯ ಅಸ್ತಮಿಸಿತು. ಆ ಸೋಲಿನ ಕಹಿ ಘಳಿಗೆಯಲ್ಲಿ ಹಕ್ಕ ಮತ್ತು ಬುಕ್ಕರನ್ನು ಯುದ್ಧ ಕೈದಿಗಳಾಗಿ ಬಂಧಿಸಲಾಯಿತು. ಅವರ ಸ್ವಾತಂತ್ರ್ಯ, ಅವರ ಅಧಿಕಾರ, ಅವರ ಕನಸುಗಳು ಎಲ್ಲವೂ ಆ ದಿನ ಸರಪಳಿಯಲ್ಲಿ ಬಂಧಿಯಾದವು.
ಅವರನ್ನು ಸಾವಿರಾರು ಮೈಲಿ ದೂರದ ದೆಹಲಿಗೆ ಎಳೆದೊಯ್ಯಲಾಯಿತು. ತುಂಗಭದ್ರೆಯ ತಟದಲ್ಲಿ ಬೆಳೆದ ಆ ವೀರರಿಗೆ ಯಮುನೆಯ ತೀರದ ದೆಹಲಿ ಒಂದು ಪರಕೀಯ, ಅಪರಿಚಿತ ಸೆರೆಮನೆಯಾಗಿತ್ತು. ದೆಹಲಿಯ ಸುಲ್ತಾನನ ಆಸ್ಥಾನದಲ್ಲಿ ಅವರಿಗೆ ಎರಡು ಆಯ್ಕೆಗಳನ್ನು ನೀಡಲಾಯಿತು: ಇಸ್ಲಾಂಗೆ ಮತಾಂತರಗೊಂಡು ಸುಲ್ತಾನನ ಸೇವೆ ಮಾಡುವುದು ಅಥವಾ ಮರಣವನ್ನು ಸ್ವೀಕರಿಸುವುದು. ತಮ್ಮ ನಾಡಿಗೆ ಮರಳುವ ಒಂದೇ ಒಂದು ಆಸೆಯಿಂದ ಅವರು ಮೊದಲನೆಯ ಆಯ್ಕೆಯನ್ನು ಒಪ್ಪಿಕೊಂಡರು. ಹೊರಗಿನ ಪ್ರಪಂಚಕ್ಕೆ ಅವರು ಸುಲ್ತಾನನ ನಿಷ್ಠಾವಂತ ಸೈನಿಕರಂತೆ ಕಂಡರೂ, ಅವರ ಹೃದಯದೊಳಗೆ ತಮ್ಮ ಧರ್ಮ ಮತ್ತು ಸಂಸ್ಕೃತಿಯನ್ನು ಉಳಿಸಿಕೊಳ್ಳುವ ಬೆಂಕಿ ಆರದೆ ಉರಿಯುತ್ತಿತ್ತು. ಪ್ರತಿ ರಾತ್ರಿ ಅವರು ತಮ್ಮ ತಾಯ್ನಾಡಿನ ಕಥೆಗಳನ್ನು ನೆನಪಿಸಿಕೊಳ್ಳುತ್ತಿದ್ದರು. ಸುಲ್ತಾನನು ಅವರ ಸಾಮರ್ಥ್ಯವನ್ನು ಗುರುತಿಸಿ ದಕ್ಷಿಣದಲ್ಲಿ ಭುಗಿಲೆದ್ದ ದಂಗೆಯನ್ನು ಹತ್ತಿಕ್ಕಲು ಅದೇ ಹಕ್ಕ ಮತ್ತು ಬುಕ್ಕರನ್ನು ತನ್ನ ಪ್ರತಿನಿಧಿಗಳಾಗಿ ಕಳುಹಿಸಿದನು. ವಿಧಿಯ ವಿಪರ್ಯಾಸ ನೋಡಿ, ತಮ್ಮದೇ ಜನರ ವಿರುದ್ಧ ಹೋರಾಡಲು ಅವರು ತಮ್ಮ ತಾಯ್ನಾಡಿಗೆ ಮರಳುತ್ತಿದ್ದರು. ದಕ್ಷಿಣದ ನೆಲಕ್ಕೆ ಕಾಲಿಟ್ಟಾಗ ಅವರ ಹೃದಯದಲ್ಲಿ ಒಂದು ವಿಚಿತ್ರ ಸಂಘರ್ಷ ಪ್ರಾರಂಭವಾಯಿತು. ಇಲ್ಲಿನ ಗಾಳಿ, ಇಲ್ಲಿನ ಮಣ್ಣು, ಇಲ್ಲಿನ ಜನರು ಎಲ್ಲವೂ ತಮ್ಮದೆಂಬ ಭಾವನೆ ಅವರನ್ನು ಮತ್ತೆ ಆವರಿಸಲು ಪ್ರಾರಂಭಿಸಿತು. ಅವರು ದಂಗೆಯನ್ನು ಹತ್ತಿಕ್ಕುವ ಬದಲು ತಮ್ಮ ಜನರ ನೋವನ್ನು, ಸಂಸ್ಕೃತಿಯ ಮೇಲಿನ ದಾಳಿಯನ್ನು ಕಣ್ಣಾರೆ ಕಂಡರು. ಸುಲ್ತಾನನ ಗುಲಾಮರಾಗಿರುವುದಕ್ಕಿಂತ ತಮ್ಮ ಧರ್ಮ ಮತ್ತು ನಾಡಿನ ರಕ್ಷಕರಾಗಬೇಕೆಂಬ ನಿರ್ಧಾರ ಅವರಲ್ಲಿ ಮೂಡಿತು. ಈ ಸಂದಿಗ್ಧ ಸ್ಥಿತಿಯಲ್ಲಿ ದೈವವೇ ಕಳುಹಿಸಿದಂತೆ ಅವರಿಗೆ ಶೃಂಗೇರಿ ಪೀಠದ ಮಹಾನ್ ಸಂತ ವಿದ್ಯಾರಣ್ಯರ ಭೇಟಿಯಾಯಿತು. ಅವರು ಕೇವಲ ಒಬ್ಬ ಋಷಿಯಾಗಿರಲಿಲ್ಲ. ಅವರು ಜ್ಞಾನದ ಸಾಗರ, ಧರ್ಮದ ದಾರಿದೀಪವಾಗಿದ್ದರು. ಸಹೋದರರು ತಮ್ಮ ಹೃದಯದ ಎಲ್ಲ ಗೊಂದಲ, ನೋವು ಮತ್ತು ಅಪರಾಧಿ ಪ್ರಜ್ಞೆಯನ್ನು ಆ ಮಹಾನ್ ಗುರುವಿನ ಮುಂದೆ ತೋಡಿಕೊಂಡರು. ತಾವು ದಾರಿ ತಪ್ಪಿದ ಕಥೆಯನ್ನು ಮತ್ತು ಈಗ ಸರಿದಾರಿಗೆ ಮರಳುವ ತಮ್ಮ ಆಸೆಯನ್ನು ವ್ಯಕ್ತಪಡಿಸಿದರು.
ವಿದ್ಯಾರಣ್ಯರು ಕೇವಲ ಸಾಂತ್ವನ ಹೇಳಲಿಲ್ಲ. ಧರ್ಮವನ್ನು ರಕ್ಷಿಸುವವನನ್ನು ಧರ್ಮವೇ ರಕ್ಷಿಸುತ್ತದೆ ಎಂದು ಹೇಳಿ ಅವರಿಗೆ ಕ್ಷಮೆಯಲ್ಲ, ಒಂದು ಮಹಾನ್ ಕರ್ತವ್ಯವನ್ನು ನೆನಪಿಸಿದರು. ಹೊರಗಿನ ಶತ್ರುಗಳಿಗಿಂತ ದೊಡ್ಡ ಶತ್ರು ನಮ್ಮೊಳಗಿನ ಭಯ. ಸುಲ್ತಾನನ ಅಧಿಕಾರವನ್ನು ತಿರಸ್ಕರಿಸಿ ಸ್ವಧರ್ಮದ ರಕ್ಷಣೆಗಾಗಿ ಒಂದು ಹೊಸ ಸಾಮ್ರಾಜ್ಯವನ್ನು ಸ್ಥಾಪಿಸಿ, ಅದೇ ಈ ಯುಗದ ಧರ್ಮ ಎಂದು ವಿದ್ಯಾರಣ್ಯರು ದಾರಿ ತೋರಿಸಿದರು. ಆ ಕ್ಷಣದಲ್ಲಿ ಹಕ್ಕ ಮತ್ತು ಬುಕ್ಕರ ಮನಸ್ಸಿನಲ್ಲಿದ್ದ ಎಲ್ಲ ಸಂಶಯಗಳು ದೂರವಾದವು. ಅವರು ಇನ್ನು ಮುಂದೆ ದೆಹಲಿಯ ಸೈನಿಕರಲ್ಲ, ಅವರು ಸನಾತನ ಧರ್ಮದ ರಕ್ಷಕರು, ಒಂದು ಹೊಸ ಸಾಮ್ರಾಜ್ಯದ ಸಂಸ್ಥಾಪಕರು. ವಿದ್ಯಾರಣ್ಯರ ಮಾರ್ಗದರ್ಶನದಲ್ಲಿ ಅವರು ಶುದ್ಧೀಕರಣದ ವಿಧಿಗಳನ್ನು ಪೂರೈಸಿ ತಮ್ಮ ಮೂಲ ಧರ್ಮಕ್ಕೆ ಮರಳಿದರು. ಇದು ಕೇವಲ ಒಂದು ಧಾರ್ಮಿಕ ಕ್ರಿಯೆಯಾಗಿರಲಿಲ್ಲ, ಅದು ಹೊಸ ಯುಗದ ಆರಂಭವನ್ನು ಸೂಚಿಸಿದ ಮೈಲಿಗಲ್ಲಾಯಿತು. ಈಗ ಅವರ ಮುಂದೆ ಇದ್ದದ್ದು ಒಂದು ಸ್ಪಷ್ಟ ಗುರಿ: ದಕ್ಷಿಣದ ಚದುರಿ ಹೋಗಿದ್ದ ಹಿಂದೂ ರಾಜರನ್ನು ಒಂದುಗೂಡಿಸಿ, ಉತ್ತರದಿಂದ ಬರುವ ಆಕ್ರಮಣವನ್ನು ತಡೆದು, ಧರ್ಮ ಮತ್ತು ಸಂಸ್ಕೃತಿಯನ್ನು ರಕ್ಷಿಸುವಂತಹ ಒಂದು ಅಜೇಯ ಸಾಮ್ರಾಜ್ಯವನ್ನು ಕಟ್ಟುವುದು. ಅವರ ಮಹಾನ್ ಪಯಣ ಈಗಷ್ಟೇ ಆರಂಭವಾಗಿತ್ತು. ಒಂದು ದಿನ ಸಹೋದರರು ತುಂಗಭದ್ರೆಯ ದಡದಲ್ಲಿ ದಟ್ಟವಾದ ಕಾಡಿನಲ್ಲಿ ಬೇಟೆಯಾಡುತ್ತಿದ್ದರು. ಅವರ ಬೇಟೆ ನಾಯಿಗಳು ಅತ್ಯಂತ ಚುರುಕಾಗಿದ್ದವು. ಯಾವುದೇ ಪ್ರಾಣಿ ಅವುಗಳಿಂದ ತಪ್ಪಿಸಿಕೊಳ್ಳುವುದು ಅಸಾಧ್ಯವಾಗಿತ್ತು. ಇದ್ದಕ್ಕಿದ್ದಂತೆ ಪೊದೆಯಿಂದ ಒಂದು ಮೊಲವು ಚಿಮ್ಮಿ ಓಡಿತು. ನಾಯಿಗಳು ಅದರ ಹಿಂದೆ ಬಿದ್ದವು. ಆ ಪುಟ್ಟ ಜೀವವು ತನ್ನ ಪ್ರಾಣವನ್ನು ಉಳಿಸಿಕೊಳ್ಳಲು ಬಂಡೆಗಳ ನಡುವೆ, ಮುಳ್ಳುಗಳ ಮಧ್ಯೆ ಓಡುತ್ತಿತ್ತು. ಆದರೆ ಒಂದು ನಿರ್ದಿಷ್ಟ ಸ್ಥಳಕ್ಕೆ ಬಂದಾಗ ಇತಿಹಾಸದಲ್ಲಿ ಯಾರೂ ಕಂಡರಿಯದ ಒಂದು ಅದ್ಭುತ ನಡೆಯಿತು. ಆ ಪುಟ್ಟ ಮೊಲವು ಇದ್ದಕ್ಕಿದ್ದಂತೆ ನಿಂತಿತು. ತನ್ನನ್ನು ಅಟ್ಟಿಸಿಕೊಂಡು ಬರುತ್ತಿದ್ದ ನಾಯಿಗಳತ್ತ ತಿರುಗಿತು. ಭಯದಿಂದ ನಡುಗಬೇಕಿದ್ದ ಆ ಮೊಲ ಸಿಂಹದಂತೆ ಧೈರ್ಯವನ್ನು ಪ್ರದರ್ಶಿಸಿ ತನ್ನನ್ನು ಕೊಲ್ಲಲು ಬಂದ ಬೇಟೆ ನಾಯಿಗಳನ್ನೇ ಅಟ್ಟಿಸಿಕೊಂಡು ಓಡಿಸಿತು. ಈ ಅಸಾಧ್ಯ ದೃಶ್ಯವನ್ನು ಕಂಡು ಸಹೋದರರು ದಂಗಾದರು. ಈ ವಿಚಿತ್ರ ಘಟನೆಯ ಅರ್ಥವೇನು? ಇದು ದೈವ ಸಂಕೇತವೇ? ತಮ್ಮ ಗೊಂದಲಕ್ಕೆ ಉತ್ತರವನ್ನು ಹುಡುಕುತ್ತಾ ಅವರು ನೇರವಾಗಿ ಗುರು ವಿದ್ಯಾರಣ್ಯರ ಆಶ್ರಮದತ್ತ ಧಾವಿಸಿದರು.
ಸಹೋದರರು ನಡೆದ ಘಟನೆಯನ್ನು ವಿವರಿಸಿದಾಗ ವಿದ್ಯಾರಣ್ಯರ ಮುಖದಲ್ಲಿ ಒಂದು ಜ್ಞಾನದ ನಗು ಮೂಡಿತು. ಅವರು ಹೇಳಿದರು, ಮಕ್ಕಳೇ, ಅದು ಆ ಪ್ರಾಣಿಯ ಶಕ್ತಿಯಲ್ಲ, ಅದು ಆ ಪವಿತ್ರ ಮಣ್ಣಿನ ಗುಣ. ಈ ನೆಲವು ಹೇಡಿಗೂ ಧೈರ್ಯವನ್ನು ಕೊಡುತ್ತದೆ, ಶತ್ರುವನ್ನು ಎದುರಿಸುವ ಶಕ್ತಿಯನ್ನು ನೀಡುತ್ತದೆ. ನಿಮ್ಮ ಹೊಸ ಸಾಮ್ರಾಜ್ಯದ ರಾಜಧಾನಿಯನ್ನು ಸ್ಥಾಪಿಸಲು ಇದಕ್ಕಿಂತ ಯೋಗ್ಯವಾದ ಸ್ಥಳ ಇನ್ನೊಂದಿಲ್ಲ. ಇದು ಕೇವಲ ಶೌರ್ಯದ ನೆಲವಲ್ಲ, ಇದು ಪವಿತ್ರ ಭೂಮಿ. ರಾಮಾಯಣ ಕಾಲದ ಪೌರಾಣಿಕ ವನರಾಜ್ಯ. ಶ್ರೀರಾಮನು ತನ್ನ ಪರಮಭಕ್ತ ಹನುಮಂತನನ್ನು ಭೇಟಿಯಾದ ಪುಣ್ಯಭೂಮಿ ಇದು. 1336ರಲ್ಲಿ ಗುರುಗಳ ಆಶೀರ್ವಾದದೊಂದಿಗೆ ಪವಿತ್ರ ಮುಹೂರ್ತದಲ್ಲಿ ಆ ಪುಣ್ಯಭೂಮಿಯಲ್ಲಿ ಒಂದು ಹೊಸ ನಗರಕ್ಕೆ, ಒಂದು ಹೊಸ ಸಾಮ್ರಾಜ್ಯಕ್ಕೆ ಅಡಿಪಾಯ ಹಾಕಲಾಯಿತು. ತಮ್ಮ ಗುರುಗಳಿಗೆ ಗೌರವ ಸಲ್ಲಿಸಲು ಆ ನಗರಕ್ಕೆ ವಿದ್ಯಾನಗರ ಎಂದು ಹೆಸರಿಡಲಾಯಿತು. ಆದರೆ ಅದರ ಕೀರ್ತಿಯು ಬೆಳೆದಂತೆ ಅದು ವಿಜಯನಗರ ಎಂದು ಪ್ರಸಿದ್ಧವಾಯಿತು. ವಿಜಯದ ನಗರ ದಕ್ಷಿಣ ಭಾರತದ ಧರ್ಮ, ಸಂಸ್ಕೃತಿ ಮತ್ತು ಸ್ವಾಭಿಮಾನದ ರಕ್ಷಣೆಗಾಗಿ ಹುಟ್ಟಿದ ನಗರ. ಮುಂದಿನ 2 ಶತಮಾನಗಳ ಕಾಲ ಇಡೀ ದಕ್ಷಿಣ ಭಾರತದ ರಾಜಕೀಯ ಮತ್ತು ಸಾಂಸ್ಕೃತಿಕ ಕೇಂದ್ರವಾಗಿ ಮೆರೆಯಲಿದ್ದ ಮಹಾನಗರ. ಹಕ್ಕನು ಹರಿಹರರಾಯ I ಎಂಬ ಹೆಸರಿನೊಂದಿಗೆ ವಿಜಯನಗರದ ಮೊದಲ ಚಕ್ರವರ್ತಿಯಾಗಿ ಪಟ್ಟಾಭಿಷಿಕ್ತನಾದನು. ಗುರುವಿದ್ಯಾರಣ್ಯರು ಸ್ವತಃ ತಮ್ಮ ಕೈಗಳಿಂದ ಅವನಿಗೆ ಕಿರೀಟವನ್ನು ಧಾರಣೆ ಮಾಡಿದರು. ದೆಹಲಿಯ ಸೆರೆಮನೆಯಲ್ಲಿ ಬಂಧಿಯಾಗಿದ್ದ ಯುವಕ ಈಗ ದಕ್ಷಿಣ ಭಾರತದ ಅಧಿಪತಿಯಾಗಿದ್ದ. ಅವಮಾನವು ವಿಜಯವಾಗಿ ಮಾರ್ಪಟ್ಟಿತ್ತು. ಕತ್ತಲೆಯು ಬೆಳಕಿಗೆ ದಾರಿ ಮಾಡಿಕೊಟ್ಟಿತ್ತು. ಹರಿಹರನು ಪೂರ್ವ ಪಶ್ಚಿಮ ಸಮುದ್ರಾಧೀಶ್ವರ ಎಂಬ ಬಿರುದನ್ನು ಧರಿಸಿದನು. ಅಂದರೆ ಪೂರ್ವ ಸಮುದ್ರದಿಂದ ಪಶ್ಚಿಮ ಸಮುದ್ರದವರೆಗಿನ ಅಧಿಪತಿ. ಅವನ ಆಳ್ವಿಕೆಯಲ್ಲಿ ಸಾಮ್ರಾಜ್ಯವು ವೇಗವಾಗಿ ವಿಸ್ತರಿಸಿತು.
ಹರಿಹರನು ಒಬ್ಬ ಸಮರ್ಥ ಆಡಳಿತಗಾರನಾಗಿ ರಾಜ್ಯವನ್ನು ಸಂಘಟಿಸಿದರೆ, ಅವನ ತಮ್ಮ ಬುಕ್ಕನು ಮಹಾನ್ ಸೇನಾಧಿಪತಿಯಾಗಿ ಸೈನ್ಯವನ್ನು ಮುನ್ನಡೆಸಿದನು. ಅಣ್ಣನ ಚಾಣಾಕ್ಷತನ, ತಮ್ಮನ ಪರಾಕ್ರಮ, ಈ ಎರಡು ಸಾಮ್ರಾಜ್ಯದ ಅಡಿಪಾಯವಾದವು. ಅವರ ಮೊದಲ ಗುರಿ ದಕ್ಷಿಣದ ತುತ್ತತುದಿಯಲ್ಲಿದ್ದ ಮಧುರೈ ಸುಲ್ತಾನರನ್ನು ಸೋಲಿಸಿ ಹಿಂದೂ ದೇವಾಲಯಗಳನ್ನು ಅವರ ಹಿಡಿತದಿಂದ ಮುಕ್ತಗೊಳಿಸುವುದಾಗಿತ್ತು. Harihara ಮತ್ತು ಬುಕ್ಕರ ಆಳ್ವಿಕೆಯು ಕೇವಲ ಯುದ್ಧ ಮತ್ತು ವಿಸ್ತರಣೆಯ ಕಥೆಯಲ್ಲ, ಅದು ಸಾಂಸ್ಕೃತಿಕ ಪುನರುತ್ಥಾನದ ಕಥೆ. ನಾಶವಾಗಿದ್ದ ದೇವಾಲಯಗಳನ್ನು ಪುನರ್ನಿರ್ಮಿಸಲಾಯಿತು. ವೇದ ಪಾಠಶಾಲೆಗಳನ್ನು ತೆರೆಯಲಾಯಿತು. ಕನ್ನಡ, ತೆಲುಗು, ಸಂಸ್ಕೃತ ಭಾಷೆಗಳಿಗೆ ರಾಜಾಶ್ರಯ ದೊರೆಯಿತು. ಕಲೆ, ಸಂಗೀತ, ಸಾಹಿತ್ಯಗಳು ಮತ್ತೆ ಅರಳಿದವು. ವಿಜಯನಗರವು ಕೇವಲ ರಾಜಕೀಯ ಶಕ್ತಿಯಾಗಿರಲಿಲ್ಲ, ಅದು ದಕ್ಷಿಣ ಭಾರತದ ಸಾಂಸ್ಕೃತಿಕ ಹೃದಯವಾಗಿತ್ತು. ಇಬ್ಬರು ಸಹೋದರರು, ಒಬ್ಬ ಮಹಾನ್ ಗುರು. ಅವರ ದೂರದೃಷ್ಟಿ, ತ್ಯಾಗ ಮತ್ತು ಶೌರ್ಯದಿಂದ ದಕ್ಷಿಣ ಭಾರತದ ಇತಿಹಾಸದ ದಿಕ್ಕೇ ಬದಲಾಯಿತು. ಅವರು ಕೇವಲ ಒಂದು ರಾಜ್ಯವನ್ನು ಕಟ್ಟಲಿಲ್ಲ, ಅವರು ಒಂದು ಭರವಸೆಯನ್ನು ಕಟ್ಟಿದರು. ಇದು 2 ಶತಮಾನಗಳಿಗೂ ಹೆಚ್ಚು ಕಾಲ ದಕ್ಷಿಣ ಭಾರತದ ಧರ್ಮ, ಕಲೆ ಮತ್ತು ಸಂಸ್ಕೃತಿಯನ್ನು ರಕ್ಷಿಸಿದ, ಪೋಷಿಸಿದ ಮತ್ತು ಜಗತ್ತಿಗೇ ಪರಿಚಯಿಸಿದ ಒಂದು ಮಹಾನ್ ಸಾಮ್ರಾಜ್ಯದ ಆರಂಭದ ಕಥೆ. ಇದು ವಿಜಯನಗರ ಸಾಮ್ರಾಜ್ಯದ ಉದಯದ ಕಥೆ. ಹಕ್ಕ ಮತ್ತು ಬುಕ್ಕರ ಸಂಗಮ ವಂಶವು 1485ರವರೆಗೆ ವಿಜಯನಗರವನ್ನು ಆಳಿತು. ಅವರ ನಂತರ ಬಂದ ಸಾಳುವ, ತುಳುವ ಮತ್ತು ಅರವೀಡು ವಂಶಗಳು ಸಾಮ್ರಾಜ್ಯದ ವೈಭವವನ್ನು ಮುಂದುವರಿಸಿದವು. ಅವರ ಕಥೆ ಮುಂದಿನ ಸಂಚಿಕೆಯಲ್ಲಿ.